ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ಕೂಡ ವ್ಲಾಗ್ನ ನಾನು ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ. ಅಂದರೆ ಒಂದಷ್ಟು ಕೊಲ್ಯಾಬ್ರೇಷನ್ ಬಂದಿರುತ್ತಲ್ವ, ಎಲ್ಲದಕ್ಕೂ ಟೈಮ್ ಕೊಡೋದಕ್ಕಾಗಲ್ಲ. ಕೆಲವು ಸಲ ಕೊಲ್ಯಾಬ್ರೇಷನ್ ಮಾಡಬೇಕಾಗಿರುತ್ತೆ, ಮತ್ತು ಮಗು ನೋಡ್ಕೋಬೇಕಾಗಿರುತ್ತೆ. ಈಗ ಅಥರ್ವನ್ಗೆ ಎಕ್ಸಾಮು, ಅವನಿಗೆ ಟೈಮ್ ಕೊಟ್ಟು ಅವನಿಗೆ ಓದಿಸ್ಬೇಕು. ಸೊ ಹೀಗಾಗಿ ಎಲ್ಲನೂ ಮಾಡ್ತೀನಿ ಅಂದರೆ ಆಗಲ್ಲ, ಬ್ಯಾಲೆನ್ಸ್ ಮಾಡಲಿಕ್ಕೆ ಕೆಲವು ಸಲ ಕಷ್ಟ ಆಗುತ್ತೆ. ಹಾಗಾಗಿ ಸ್ಕಿಪ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದೊಂದು ದಿನ ವ್ಲಾಗ್ ಮಾಡಲಿಕ್ಕೆ ಆಗಲ್ಲ. ಇವತ್ತು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನಂತಂದರೆ ಬೆಳಿಗ್ಗೆ ನಾನು ಹೇಳಿದ್ನಲ್ಲ, ಒಂದಷ್ಟು ಸ್ಯಾರಿ ಕೊಲ್ಯಾಬ್ರೇಷನ್ ಇರ್ಬೋದು, ಜುವೆಲ್ರಿ ಇರ್ಬೋದು, ಹೀಗೆ ಅದು ಇದು ಅಂತ ಅಂದ್ಕೊಂಡು ಅದನ್ನೇ ಮಾಡೋದಾಯಿತು. ಈಗಲೂ ಒಂದಷ್ಟು ಬಂದಿದೆ, ನನಗೆ ಟೈಮೇ ಆಗಲ್ಲ ಈ ಕೊಲ್ಯಾಬ್ರೇಷನ್ನು ಮತ್ತು ಮಗು ನೋಡ್ಕೊಳ್ಳೋದಕ್ಕೆ. ಏನು ತೊಗೊಂಬಂದ್ರಿ?
ಇವಾಗ ಸ್ವಲ್ಪ ತಂದ್ಕೊಟ್ಬಿಟ್ಟೋದು.
Sorry.
ಸ್ಯಾರಿ ಅಲ್ಲ, ಈಗಲೂ ನೋಡಿ.
ಇದು ನೋಡಿ, ನಾಳೆ ಸ್ಕೂಲಿಂದ ಕೊಟ್ಟು ಕಳಿಸಿದೆ, ಇದನ್ನು ತಗೊಬನ್ನಿ ಅಂತ.
ಹಾಂ, ಇದನ್ನು ತೊಗೊಂಡೋಗ್ಬೇಕು.
ಇದು ಈ ಥರ ಇಟ್ಬಿಟ್ಟು ಇಲ್ಲೆಲ್ಲ ಗೀಜಾಕ್ಬಿಟ್ಟವನೆ. ನನ್ನ ಡ್ರಾಯರೆಲ್ಲ ಹುಡುಕಿ ಹುಡುಕಿ ಅರ್ಧ ಗಂಟೆಯಿಂದ ಹುಡುಕ್ತೆ.
ಅದು ಆ್ಯಕ್ಚುಲಿ ಇವತ್ತೇ ತೊಗೊಂಡೋಗ್ಬೇಕಿತ್ತು ಸರ್ಟಿಫಿಕೇಟ್ ಆಫ್ ಕಂಪ್ಲೀಷನ್ನು.
ಹಿಂಗೆ ಎಲ್ಲ
ಅವರು ಮೆಸೇಜ್ ಮಾಡಿದ್ರು ಅವ್ರ ಸ್ಕೂಲಲ್ಲಿ. ಇನ್ನೊಂದು ಏನಂತಂದ್ರೆ ಅಥರ್ವಂಗೆ ಎಕ್ಸಾಮ್ ಮುಗೀತು ಇವತ್ತು ಅಲ್ವಾ ಅಥರ್ವ?
ಅವ್ರ ಮ್ಯಾಮ್ ಬಂದಿದ್ರಲ್ಲ ಇಲ್ಲಿ ಇಲ್ಲಿ ಸರ್ವೆ ಮಾಡ್ತವ್ರೆ ಮಕ್ಳುಗಳನ್ನ ಯಾರ್ಯಾರ ಮನೆ ಇದ್ದಾರೆ ಸ್ಕೂಲಿಗೆ ಸೇರಿಸಿ ಅಂತ.
ಯಾರು? ಹೌದಾ?
ಹಾಂ, ಮಲ್ಲಿಕಾ ಮ್ಯಾಮ್ ನೋಡ್ಬಿಟ್ಟು ಓಡ್ ಬರ್ತಾವನೆ, ಬರಲ್ಲ ನಾನು ಅಂತ.
ಹಾಂ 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 ಹಾಂ. ಸೊ ಎಕ್ಸಾಮ್ ಮುಗೀತಲ್ಲ, ಅದು ಫುಲ್ ಅಥರ್ವಂಗೆ ಖುಷಿ ಇವತ್ತು. ನಂಗೂ ಸ್ವಲ್ಪ ರಿಲ್ಯಾಕ್ಸು. ನಾನು ಹೇಳದ್ನಲ್ಲ ಅವರಿಗೆ ಎಕ್ಸಾಮು ಅಂತ ಅಂದ್ರೆ.
ಅಮ್ಮ, ಅಮ್ಮ, ಇದು ಮ್ಯಾಮ್ ಕೊಟ್ಟೆ.
ನಾಳೆ ಮ್ಯಾಮ್ ಹತ್ರ ತೊಗೊಂಡೋಗ್ಬೇಕು.
ಇದು ಮ್ಯಾಮ್ಗೆ ತಗೊಂಡೋಗ್ಬೇಕು ಆಯ್ತಾ, ಮ್ಯಾಮ್ ಹತ್ರ ತಗೊಂಡೋಗ್ಬೇಕು.
ಇದೆಲ್ಲ ಬರೆದ್ಬಿಟ್ಟಿದ್ಯಾ ಆಲ್ರೆಡಿ ನೀನೇನೆ ಎಲ್ಲ.
ಅವ್ನ್ ಬಿಡೋದೇ ಇಲ್ಲ ಅವನ್ಗೆ, ಅವ್ನ್ ಆಟ ಆಡೋದೇ ಬುಕ್ಸ್ ಜೊತೆ ಆಯ್ತಾ, ಯಾವಾಗ್ಲೂ ಟೈಮ್ ಸ್ಪೆಂಡ್ ಮಾಡೋದೇ ಬುಕ್ಸ್ ಜೊತೆ ಅವನು. ಹಾಗಾಗಿ ಸಿಕ್ಕಿದ್ರಲ್ಲೆಲ್ಲ ಬರ್ದಿಡ್ತಾನೆ. ಗುಣವೇನ್ ಗೌಡ ಅಂತ ಬರೀತಾನೆ, ರಮ್ಯಾ ಅಂತ ಬರೀತಾನೆ, ನವೀನ್ ಅಂತ ಬರೀತಾನೆ. ಸೊ ಅವನಿಗೆ
ಜೊತೆಗೆ ನನ್ನ ಮೊಬೈಲ್ ನಂಬರ್ನು ಕಲ್ತ್ಕೊಂಡ್ಬಿಟ್ಟವನು.
ಕಲ್ತ್ಕೊಂಡವನೆ, ಅದನ್ನು ಹೇಳ್ತಾನೆ. ಸೊ ನಂಗನ್ಸುತ್ತೆ ಮೇ ಬಿ ಇವನಿಗೆ ಆರ್ಯನ್ ಯಾವ ತರ ಆಗ್ತಾನೆ ಅಂತ ಗೊತ್ತಿಲ್ಲ, ಬಟ್ ಇವನ್ಗಂತೂ ಫೋರ್ಸ್ಫುಲಿ ಓದ್ಕೋ ಅಂತ ಎಲ್ಲ ಹೇಳಂಗಿಲ್ಲ.
ನೀವು ಹೇಳ್ಬೇಡ. 7901080923.
23 ನೋಡಿ ಫೋನ್ ನಂಬರ್ ಹೇಳ್ಬಿಟ್ಟ. ಸೊ ನೀವ್ಯಾರಾದ್ರೂ ಮನೆ ಪರ್ಚೇಸ್ ಮಾಡಬೇಕು, ಸೈಟ್ ಪರ್ಚೇಸ್ ಮಾಡಬೇಕು, ಸೊ ಇದು ಅವ್ರ ಬಿಸ್ನೆಸ್ ನಂಬರು, ಕಾಂಟ್ಯಾಕ್ಟ್ ಮಾಡಬೇಕು ನವೀನ್ ಅವ್ರನ್ನ ಅಂದ್ರೆ ಈಗ ಅಥರ್ವ ಹೇಳದ್ನಲ್ಲ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನವೀನ್ ಅವ್ರು ಸಿಗ್ತಾರೆ ಆಯ್ತಾ. ಸೊ ನೋಡಿ ನಾನು ಹೇಳ್ದೆ ಅಲ್ವಾ, ಈಗಲೂ ಅಷ್ಟೇ ಒಂದಷ್ಟು ಕುರ್ತೀಸು, ಡ್ರೆಸ್ಸು, ಮತ್ತೆ ಇದೇನಿದು ಚಾಕ್ಲೇಟುನು ಅವರೇ ಕೊಟ್ಟಿರೋದಾ?
ಅವ್ರು ಕೊಟ್ಟಿದ್ದು ಅದ್ರಲ್ಲಿ ಆಲ್ರೆಡಿ ಕಚ್ಕೊಂಡು ತಿಂತಾ ಇದ್ದ.
ಆಲ್ರೆಡಿ ಓಪನ್ ಮಾಡ್ಬಿಟ್ಟವನಾ?
ಹಾಂ, ಓಪನ್ ಮಾಡ್ಬಿಟ್ಟವನೆ.
ಅಥರ್ವಂಗೆ ಚಾಕ್ಲೇಟು ಕೂಡ ತಂದ್ಕೊಟ್ಟಿದ್ದಾರಂತೆ. ಅವ್ರು ಕೊರಿಯರ್ ಮಾಡಿರ್ಲಿಲ್ಲ ಅವರೇ, ಅಂದರೆ ಅವರು ಚಾಮುಂಡಿ ಬೆಟ್ಟದಲ್ಲೇನೋ ಇರೋದಂತೆ. ಸೊ ನಾವು ಡೈರೆಕ್ಟಾಗಿ ಬಂದು ತಲುಪಿಸ್ತೀವಿ ಅಂತ ಅಂದ್ಬಿಟ್ಟು ನೋಡಿ ಒಂದಷ್ಟು ಕುರ್ತೀಸ್, ಇದು ಕುರ್ತಿ, ಆಮೇಲೆ ಚೆನ್ನಾಗಿದೆ ಮೆಟೀರಿಯಲ್ ಎಲ್ಲ. ಇದೊಂದಿದೆ, ನಂಗೆ ಒಂದಷ್ಟು ಫೋಟೋಸ್ ಕಳಿಸಿದ್ರು, ನಾನು ಸೆಲೆಕ್ಟ್ ಮಾಡಿದ್ದೆ, ಅದನ್ನೇ ತೊಗೊಬಂದು ಕೊಟ್ಬಿಟ್ಟು ಹೋಗಿದ್ದಾರೆ. 2 piece, 3 piece dress.
ಸೊ ಇದೊಂದು ಹೀಗೆ ಒಂದಾದ್ಮೇಲೆ ಒಂದು ನನಗೆ ಕೊಲ್ಯಾಬ್ರೇಷನ್ಗೆ, ಪ್ರಮೋಷನ್ಗೆ ಬರ್ತಾನೆ ಇರುತ್ತೆ. ಇದನ್ನ ಮಾಡೋದು ಟೈಮು ನನಗೆ ಸಾಲದೇ ಇಲ್ಲ. ಅದ್ರ ಜೊತೆಗೆ ಇನ್ನೊಂದು ಜುವೆಲ್ರಿ ಕೂಡ ಬಂದಿದೆ ಫ್ರೆಂಡ್ಸ್. ಇದು ಮುತ್ತಿನ ಹಾರ. ನನಗೆ ಗೋಲ್ಡಲ್ಲಿ ಮುತ್ತಿನ ಹಾರ ಮಾಡಿಸ್ಕೋಬೇಕು ಅಂತ ಇಷ್ಟ ಆಗುತ್ತೆ ಯಾವಾಗಲೂ. ಅಂದರೆ ಒಂದು ನವೀನ್ ಒಂದು 2-3 ಸಲ ಈ ಥರ ಮಾಡಿದ್ದೀನಾ, ಆರ್ಡರ್ ಮಾಡ್ತೀನಿ, ಬುಕ್ ಕೊಡ್ತೀನಿ, ಬುಕ್ ಮಾಡ್ತೀನಿ ಏನಂತ ಅಂದ್ಬಿಟ್ಟು ನನಗೆ ಮುತ್ತಿನ ಹಾರ ಬೇಕು ಅಂತ ಅಂದ್ಬಿಟ್ಟು ಚಿನ್ನದ ಅಂಗಡಿಗೆ ಹೋಗ್ಬಿಟ್ಟು ಮಾಡೋದಕ್ಕೆ ಹಾಕ್ತೀನಿ.
ಆರ್ಡರ್ ಕೊಟ್ಬಿಟ್ಟು
ಮತ್ತೆ ಯೋಚನೆ ಮಾಡ್ತೀನಿ, ಮುತ್ತೆಲ್ಲ ಇದ್ರೆ ಅದೇನೋ ಒಂಥರ ಫುಲ್ ಗೋಲ್ಡ್ ಅಂತ ಸ್ಯಾಟಿಸ್ಫೈನೇ ಆಗಲ್ವಲ್ಲ, ಬೇಡ ಬೇಡ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಡಿಸೈನ್ ಕಳ್ಸಿದ್ದು. ಈ ಥರ ನಾನು ದೀಪಕ್ ಜ್ಯುವೆಲ್ರಿಲಿ ಅಲ್ವಾ ರೆಗ್ಯುಲರ್ ಆಗಿ ಜುವೆಲ್ಸ್ ಮಾಡಿಸೋದು, ಒಂದು 3 ಸಲ ಪಾಪ ಅವ್ರ ಹತ್ರ ಬಿಲ್ ಹಾಕ್ಸಿ ಕ್ಯಾನ್ಸಲ್ ಮಾಡಿಸಿದ್ದೀನಿ ನಾನು. ಮುತ್ತಿನ ಸರ ಬೇಕು ಅಂತ ಹೋಗ್ಬಿಟ್ಟು ಆರ್ಡರ್ ಕೊಡೋದು, ಆಮೇಲೆ ಬೇಡಪ್ಪ ಅದೆಲ್ಲ ಮುತ್ತೆಲ್ಲ ಇರುತ್ತೆ, ಬೇಡ, ಚಿನ್ನ ಫುಲ್ ಚಿನ್ನನೇ ಇರಬೇಕು ಅಂತ ಅನ್ಕೊಂಡು ಮೂರ್ ಸಲ ಕ್ಯಾನ್ಸಲ್ ಮಾಡಿಸಿದ್ದೀನಿ. ಈಗ ರೀಸೆಂಟಾಗೂ ಅಷ್ಟೇ ಮುತ್ತಿನ ಹಾರ ಮಾಡಿಸ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಆರ್ಡರ್ ಕೊಟ್ಬಿಟ್ಟು ಆಮೇಲೆ ಬೇಡ ಸಿಸ್ ನನಗೆ ಬೇರೆದು ಮಾಡಿಸ್ಬಿಡಿ ಅಂತ ಅಂದ್ಬಿಟ್ಟು ನೆಕ್ಲೆಸ್ಗೆ ಆರ್ಡರ್ ಕೊಟ್ಟಿದ್ದೀನಿ. ಏನು ಮಾಡೋಕ್ಕಾಗಲ್ಲ ಹಂಗೆ ಅನ್ಸುತ್ತೆ. ಸೊ ಹೀಗಿರ್ಬೇಕಾದ್ರೆ ಅಲ್ಲಿ ರೂಮಲ್ಲಿ ಐತೆ ಚಾರ್ಜರ್.
ಒಮ್ಮೆ ನಂದು ಲ್ಯಾಪ್ಟಾಪ್ ಚಾರ್ಜರ್ ನೋಡಿದ್ರೆ
ಕೊಲ್ಯಾಬ್ರೇಷನ್ಗೆ ಬಂದ್ಬಿಡ್ತು ನನಗೆ. ಇದು ಏನು ಕಡಿಮೆ ಇಲ್ಲ, ಚೆನ್ನಾಗಿದೆ. ಸೇಮ್ ಅಲ್ಲಿ ಗೋಲ್ಡಲ್ಲಿ ಯಾವ ಥರ ಮುತ್ತಿನ ಸರ ಬರುತ್ತಲ್ಲ ಅದೇ ಥರ ಬಂದಿದೆ. ನಾನು ಇದೇ ಅನ್ಕೊಂಡೆ, ಅಯ್ಯೋ ನೋಡಿ ಮುತ್ತಿನ ಸರ ಬಂದೇ ಬಿಡ್ತು, ಚೆನ್ನಾಗೈತೆ. ಇದು ಗೋಲ್ಡ್ ಹೇಗೆ ಬರುತ್ತೋ ಇದು ಪೆಂಡೆಂಟ್ ನೋಡಿ, ಈ ಥರ ಲಕ್ಷ್ಮಿದ್ ಬರುತ್ತೆ. ಇದು ಮುತ್ತು ಮತ್ತೆ ಮಧ್ಯೆ ಮಧ್ಯೆ ಈ ಎಲಿಫೆಂಟ್ ಡಿಸೈನು. ಸೊ ನನಗೆ ಬಂತು ಹೇಗೋ ಮುತ್ತಿನ ಸರ. ಅದು ಇಮಿಟೇಷನ್ ಜ್ಯುವೆಲ್ರಿನೋ ಗೋಲ್ಡೋ ಏನೋ ಒಟ್ನಲ್ಲಿ ಒಂದು ತಲುಪ್ತು. ಇದ್ರ ಜೊತೆಗೆ ಜುಮ್ಕನೂ ಬರುತ್ತೆ. ಫ್ರೆಂಡ್ಸ್, ನನ್ನ ಯೋಚನೆಗಳು ಯಾವ ಥರ ಅಂತ ಅಂದರೆ ಹೇಳ್ಬಿಡ್ತೀನಿ ನಾನು ಏನಕ್ಕೆ ಕ್ಯಾನ್ಸಲ್ ಮಾಡಿಸ್ದೆ ಪರ್ಟಿಕ್ಯುಲರ್ ಆಗಿ ಯಾವ ವಿಷಯವಾಗಿ ಅಂತ. ನಾನು ಯೂಶಲಿ ಗೋಲ್ಡ್ನ ತಗೋಬೇಕಾದ್ರೆ ಆ ಡಿಸೈನ್ ಸ್ವಲ್ಪ ಚೆನ್ನಾಗಿ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಾನು ಪ್ರಿಫರ್ ಮಾಡೋದು ಈ ಸ್ಟೋನ್ ಲೆಸ್. ನೀವು ಅಬ್ಸರ್ವ್ ಮಾಡಿರ್ಬೋದು, ನಾವು ಯಾವುದಾದ್ರೂ ಜ್ಯುವೆಲ್ರಿ ತೊಗೊಂಡ್ರೆ ಅದ್ರ ಮಧ್ಯದಲ್ಲಿ ಸ್ಟೋನ್ಸ್ ಎಲ್ಲ ಬಂದಿದ್ರೆ ಆ ಜ್ಯುವೆಲ್ರಿ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ ಆ ಸ್ಟೋನ್ಸ್ ಇದ್ರೆ, ಅಲ್ವಾ ನವೀನ್?
ಹೌದು,
ಆದರೆ ನಾನು ಪ್ರಿಫರ್ ಮಾಡೋದು ಯಾವ ಥರದ್ದು ನವೀನ್, ಅಲ್ಲಿ ಸ್ಟೋನ್ ಲೆಸ್ ಇರಬೇಕು, ಜಾಸ್ತಿ ಇರಬಾರ್ದು ಸ್ಟೋನ್ಸು. ಸೊ ಆಗ ನಮಗೆ ವೇಸ್ಟೇಜು, ಅದು ಸ್ಟೋನ್ಸ್ ಎಲ್ಲ ಕಳೆದಾಗ ಒಂದಷ್ಟು ಹೊಟ್ಟೋಗ್ಬಿಡುತ್ತೆ. ನನಗೆ ಕಂಪ್ಲೀಟ್ ಗೋಲ್ಡಲ್ಲೇ ಇರಬೇಕು. ಮತ್ತು ಇನ್ನೊಂದು ಅಡ್ವಾಂಟೇಜ್ ಹೇಳ್ತೀನಿ ಫ್ರೆಂಡ್ಸ್, ಅಂದರೆ ನಾನು ಯೋಚನೆ ಮಾಡೋ ರೀತಿ ಇದು. If in case ನಾವೇನಾದರೂ ಜ್ಯುವೆಲ್ರಿನ ಪ್ಲೆಜ್ ಮಾಡಬೇಕು ಅಂತ ಅಂದ್ಕೊಳ್ಳಿ,
ನಾನು ಅದೇ ಹೇಳ್ತಾ ಇದ್ದೆ ಇವಾಗ. ನಾವು ಒಡವೆನ ಮನೇಲಿ ಇಟ್ಕೊಳ್ಳಲ್ಲ ಕಾಮನ್ನಾಗಿ ಜಾಸ್ತಿ. ಹಾಂ, ಇಡ್ತೀವಿ.
ನಾವು ಯೂಶಲಿ ಲಾಕರಲ್ಲಿ ಇಡ್ತೀವಿ. ಅದು ಬಿಟ್ಟರೆ ಈಗ ಚಿನ್ನನ ಅಷ್ಟೊಂದು ಚಿನ್ನನ ಮನೇಲಿ ಇಟ್ಕೊಂಡು ಏನು ಮಾಡ್ತೀರಾ ಅಲ್ವಾ? ಅದರಲ್ಲಿ ಹಿಂಗೆಲ್ಲ ಯೂಟ್ಯೂಬಲ್ಲಿ ಬೇರೆ ಎಲ್ಲ ತೋರಿಸಿರ್ತೀವಿ. ಸೊ ನಾವು ಹುಷಾರಿರ್ತೀವಿ, ನಾವು ಮನೇಲಿ ಎಷ್ಟೊಂದೆಲ್ಲ ಗೋಲ್ಡ್ ಇಟ್ಕೊಳ್ಳಲ್ಲ. ಸೊ ಅದನ್ನ ಒಂದಷ್ಟು ಕಷ್ಟ ಅಂತ ಬಂದಾಗ ನಾನು ಹೇಳಿದ್ದೀನಿ ಸುಮಾರು ಸಲ, ನಾವು ಯಾವತ್ತೂ ಜನಗಳ ಹತ್ರ ಕೇಳೋದಕ್ಕೆ ಅಥವಾ ಸಂಬಂಧಿಕರ ಹತ್ರ ಕೇಳೋದಕ್ಕೆ ಹೋಗಲ್ಲ. ನಮ್ಮ ಹತ್ರ ಗೋಲ್ಡ್ ಇದ್ದರೆ ಅದನ್ನ ಹೋಗಿ ಪ್ಲೆಜ್ ಮಾಡಿಬಿಟ್ಟು ಅಮೌಂಟ್ ತೊಗೊಂಡು ನಾವು ಯಾವುದಕ್ಕಾದ್ರೂ ಯೂಸ್ ಮಾಡ್ಕೊತೀವಿ.
ಈ ಕೇಸ್ಗಳಲ್ಲಿ ಈಗ ಜುವೆಲ್ರಿನ ಪ್ಲೆಜ್ ಮಾಡೋಕ್ಕೆ ಅಂತ ಹೋಗ್ತೀರಾ ಅನ್ಕೊಳ್ಳಿ. ಆಗ ಹೋಗ್ಬೇಕಾದ್ರೆ ನಮಗೆ ನೀವು ಜುವೆಲ್ರಿನ ಪ್ಲೆಜ್ ಮಾಡಕ್ಕೆ ಹೋಗ್ತಿರಲ್ಲ, ಆಗ ಸ್ಟೋನ್ಸ್ ಇದ್ರೆ ಎಷ್ಟೊಂದು ಲೆಸ್ ಆಗ್ಬಿಡುತ್ತೆ ನಮಗೆ.
ಮೈನಸ್ ಮಾಡ್ತಾರೆ.
ಅದು ಒಂದು ಜುವೆಲ್ರಿನ ನೀವೊಂದು ಅದೊಂದು 50-60 ಗ್ರಾಮ್ ಇರುತ್ತೆ ಅನ್ಕೊಳ್ಳಿ. ಅದನ್ನ if in case ನೀವು ಪ್ಲೆಜ್ ಮಾಡಕ್ ಹೋದ್ರೆ ಅದರಲ್ಲಿ ಸ್ಟೋನ್ಸ್ ಎಲ್ಲ ಇದ್ರೆ ಅದನ್ನೆಲ್ಲ ಮೈನಸ್ ಮಾಡಿ ಒಂದು 50 ಗ್ರಾಮಲ್ಲಿ ಅದನ್ನ ಕನ್ಸಿಡರ್ ಮಾಡೋದು ಒಂದು 45 ಗ್ರಾಮ್, 46 ಗ್ರಾಮ್ ಕಳೆದು ಬಿಡ್ತಾರೆ.
5 ಗ್ರಾಮೇ ಕಳೆದು ಬಿಡ್ತಾರೆ 50 ಗ್ರಾಮ್ಗೆ.
ಆ ಥರ ಹೊರ್ಟೋಗುತ್ತೆ.
ಹ್ಞೂ, ಏನು ಮಾಡ್ತಾರೆ ಗೊತ್ತಾ?
ಸೊ ಅದೆಲ್ಲ ಯೂಸ್ ಆಗಲ್ಲ ನಮ್ಗೆ.
10 ಗ್ರಾಮ್ಗೆ 1 ಗ್ರಾಮ್ ಥರ ಕಳ್ತೇ ಬಿಡ್ತಾರೆ.
ಆಮೇಲೆ ಈ ಮುತ್ತಿನ ಸರನು ನಾನು ಅದೇ ಉದ್ದೇಶಕ್ಕೆ ಬೇಡ ಅಂತ ಅನ್ನೋದು. ಯಾಕಂದ್ರೆ ಇದೆಲ್ಲ ನಮಗೆ ಆಗ ಪ್ಲೆಜ್ ಮಾಡೋಕ್ಕೆಲ್ಲ ಇದು ತುಂಬಾ ಇದಾಗ್ಬಿಡುತ್ತೆ. ಅಂದ್ರೆ ಗೋಲ್ಡ್ ಎಲ್ಲ ತಗೊಂಡ್ರೆ ಪ್ಲೆಜ್ ಮಾಡಕ್ಕೆ ಅಂತಾನೆ ಅಲ್ಲ.
ಯಾಕೆಂದರೆ ನಾನು ರಮ್ಯ ಯಾವ ಥರ
ಒಂದು ಫ್ರೆಂಡ್ಸ್ ಹೇಳ್ತೀನಿ ಕೇಳಿ, ನೀವು ಗೋಲ್ಡ್ ಆ್ಯಂಡ್ ಸೈಟ್ ಭೂಮಿ ಮೇಲೆ ಇನ್ವೆಸ್ಟ್ ಮಾಡಿದಷ್ಟು ನಿಮಗೆ ತುಂಬಾನೇ ಒಳ್ಳೇದು. ಅದು ತುಂಬಾನೇ ಪ್ರಾಫಿಟ್ ಕೊಡುತ್ತೆ ನಿಮಗೆ.
ನಮ್ಮಿಬ್ರದ್ದು ಮೈಂಡ್ಸೆಟ್ ಅದೇ ಥರ. ನಾವೀಗ 1 ಲಕ್ಷ ಇಟ್ಕೊಂಡು 2 ಲಕ್ಷ ಇಟ್ಕೊಂಡು ನಾವು ಭೂಮಿ ಅಂತೂ ತೊಗೊಳಕ್ಕಾಗಲ್ಲ, ಆ ಗೋಲ್ಡ್ಗೆ ಇನ್ವೆಸ್ಟ್ ಮಾಡ್ತೀವಿ.
ತಗೊಳಕ್ಕಾಗಲ್ಲ. ಆ ಟೈಮಲ್ಲಿ ನಾವು ಗೋಲ್ಡ್ಗೆ ಇನ್ವೆಸ್ಟ್ ಮಾಡ್ಬೋದು. ಸೊ ಆ ಗೋಲ್ಡ್ ಈಗ if in case ನೀವು ಹನಿ ಹನಿ ಸೇರಿದರೆ ಹಳ್ಳ ಅಂತ ಹೇಳ್ತಾರೆ.
ನಮಗೇನಾದರೂ
ಅಥರ್ವ ಏನ್ ಮಗ್ನೆ ಅದು?
ಈಗ ನಿಮಗೆ ಅಂದಾಜು ಯಾವುದೋ ಒಂದು 15, 15 ಲ್ಯಾಕಿಗೋ 20 ಲ್ಯಾಕಿಗೋ ನಿಮ್ಗೆ ಯಾವುದೋ ಸೈಟ್ ಸಿಕ್ತು, ನಿಮ್ಮ ಹತ್ರ ಸಿಕ್ಕಿ ಸ್ವಲ್ಪ ಗೋಲ್ಡ್ ಇಟ್ಕೊಂಡಿದ್ರೆ,
ಕೊಡಮ್ಮ ಅದನ್ನ. ಒಂದಷ್ಟು ಗೋಲ್ಡ್ ಇಟ್ಕೊಂಡಿರ್ತೀರಾ, ಅದ್ರ ಜೊತೆಗೆ ಸ್ವಲ್ಪ ದುಡ್ಡಿರುತ್ತೆ ಅನ್ಕೊಳ್ಳಿ. ಅವಾಗ ಏನ್ ಮಾಡ್ಬೋದು ನೀವು? ಗೋಲ್ಡ್ನ ಪ್ಲೆಜ್ ಮಾಡಿ ಆ ಒಂದು ಭೂಮಿ ಅನ್ನೋದನ್ನ ತಗೋಬಹುದು. ನಿಮ್ಗೆ ಗೊತ್ತು, ಈಗ ಒಂದು ಸೈಟ್ ತಗೊಂಡಿದೀವಿ ಅಂದ್ರೆ
ಈಗ ನೀವು ಒಂದು ಒಟ್ಟಿಗೆ ಹೋಗ್ಬಿಟ್ಟು ಯಾರ ಹತ್ರ ಒಂದು 10 ಲಕ್ಷ ದುಡ್ಡು ಇಸ್ಕೊಬಂದ್ರೆ ಮಿನಿಮಮ್ಮು 2.5-3% ಇಲ್ಲದೆ ಯಾರೂ ಕೊಡಲ್ಲ. ನೀವು 3% ತಂದರೆ ಎಷ್ಟಾಯಿತು?
ಇಂಟ್ರೆಸ್ಟ್ ಇಲ್ಲದೆ.
30,000 ರೂಪಾಯಿ ಬಡ್ಡಿ ಆಗೋಯ್ತು 10 ಲಕ್ಷಕ್ಕೆ.
ಅದೇ ನೀವೇನಾದ್ರೂ ಗೋಲ್ಡ್ನ ಪ್ಲೆಜ್ ಮಾಡಿ ಅಮೌಂಟ್ನ ತಗೊಂಡ್ರೆ ನಿಮ್ಗೆ ರೇಟ್ ಆಫ್ ಇಂಟ್ರೆಸ್ಟ್ ಕಡಿಮೆ ಇರುತ್ತೆ.
ಕಡಿಮೆ ಆಗುತ್ತೆ.
ಸೊ ಅದನ್ನ ಯಾವಾಗಲೂ ನಾವು ಮೈಂಡಲ್ಲಿ ಇಟ್ಕೋಬೇಕು.
ಈಗ ವರ್ಷಕ್ಕೆ ನಾವು ಒಂದು 10 ಲಕ್ಷ ತಗೊಂಡ್ರೆ ಕಡಿಮೆ ಆಗುತ್ತೆ. Rate of interest 9 point something ಆ ಥರ ಇರುತ್ತೆ ಬ್ಯಾಂಕಲ್ಲೆಲ್ಲ. ನಾವು ಎಲ್ಲೂ ಹಾಂ ಮಾಡೋಕ್ಕಾಗುತ್ತಾ?
ಅದೇ ಹೊರ್ಗಡೆ ಬಡ್ಡಿಗೆ ಸಾಲ ತಗೊಬಂದು ಏನೋ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಆಗಲಿ ಅಥವಾ ಇನ್ನೊಂದೇನೋ ಮಾಡೋಕ್ಕಾಗಲಿ ಅಲ್ಲ. ಸೊ ಹಾಗಾಗಿ ನಿಮಗೆ ಸಣ್ಣ ಪುಟ್ಟದ ಅಮೌಂಟ್ ಸಿಗ್ತಾ ಆ ಅಮೌಂಟನ್ನ ಆದಷ್ಟು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಆ ಗೋಲ್ಡ್ನೆಲ್ಲ ನೀವು if in case ಅದು ತುಂಬ ಜಾಸ್ತಿ ಇದೆ ನಿಮ್ಮ ಹತ್ರ ಅಂದಾಗ, ನಿಮ್ಮ ಹತ್ರ ಒಂದಷ್ಟು ಅಮೌಂಟ್ ಇರುತ್ತೆ, ಯಾವುದೋ ಪ್ರಾಪರ್ಟಿ ಬರುತ್ತೆ ಸಣ್ಣ ಪುಟ್ಟದ ಇನ್ವೆಸ್ಟ್ಮೆಂಟಿಗೆ, ಅವಾಗ ಏನು ಮಾಡಿ ಒಂದಷ್ಟು ಗೋಲ್ಡ್ನ ಪ್ಲೆಜ್ ಮಾಡಿ, ಜೊತೆಗೆ ನಿಮ್ಮ ಹತ್ರ ಒಂದಷ್ಟು ಸೇವಿಂಗ್ಸ್ ಇರುತ್ತೆ, ಅದನ್ನ ಕೊಟ್ಟು ನೀವು ಪ್ರಾಪರ್ಟಿನ ತಗೋಬೋದು ಇನ್ವೆಸ್ಟ್ಮೆಂಟ್.
ಅದು ದೂರ ಆದರೂ ಪರವಾಗಿಲ್ಲ, ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಭಯ ಬೀಳಬೇಡಿ.
ಸೊ ಭೂಮಿಗೆ ನಮ್ಮ ಮಕ್ಳಿಗೆ, ನಮಗಾಗಿಲ್ಲ ಅಂದ್ರು ನಮ್ಮ ಮಕ್ಳ ಕಾಲಕ್ಕಾದ್ರೂ ಭೂಮಿ ರೇಟ್ ತುಂಬಾ ಇದಾಗುತ್ತೆ.
ಯಾವತ್ತಿದ್ರೂ ಭೂಮಿಗೆ ಬೆಲೆ ಇದ್ದೇ ಇರುತ್ತೆ. ಆ್ಯಕ್ಚುಲಿ ಅದಕ್ಕೆ ಎಕ್ಸಾಂಪಲ್ ನಾವೇನೆ. ಈ ಸೈಟು ಈಗ ರಮ್ಯವ್ರ ಅಮ್ಮನ ಮನೆ ಸೈಟು, ರಮ್ಯ ಅವರೆಲ್ಲ ಚಿಕ್ಕವರಿದ್ದಾಗ ಯಾವ್ಯಾವುದೋ ಕಡೆಯಿಂದ ಬರಬೇಕಿತ್ತಂತೆ. ಇವತ್ತು ಈ ಲೇಔಟಲ್ಲಿ ಈ ಕಮರ್ಷಿಯಲ್ ರೋಡು, ಈ ರೋಡಲ್ಲಿ ಇವತ್ತು 85 ಲಕ್ಷ 90 ಲಕ್ಷ ಸೈಟು 30-40ಗೆ.
ಅದು ಇದು ಕಮರ್ಷಿಯಲ್ ರೋಡು 85 ಲ್ಯಾಕ್ಸ್ ಆ ಥರ ಇದೆ. ಸೊ ಅವಾಗ ನಮ್ಮ ಡ್ಯಾಡಿ ಇನ್ವೆಸ್ಟ್ ಮಾಡಿದ್ದು 3.5 ಲ್ಯಾಕ್ಸ್ ಅಷ್ಟೇನೆ. ಈಗ ಈ ಒಂದು ಕಮರ್ಷಿಯಲ್ ರೋಡಲ್ಲಿ ಈ ಒಂದು ಸೈಟ್ ಬೆಲೆ ಬಂದು 85 ಲಕ್ಷ ಆ ಥರ ನಡೀತಾ ಇದೆ. ಅಂದ್ರೆ ನಮ್ಮ ಡ್ಯಾಡಿ ಇದ್ದಾಗ ಅದು ಇಷ್ಟು ಬೆಲೆ ಇಲ್ಲದೆ ಇರ್ಬೋದಿತ್ತು. ಆ ಥರ ಸುಮ್ಮನಿರೋ ಮಗ್ನ 5 ನಿಮಿಷ. ಇವಾಗ ಅದ್ರ ಬೆಲೆ ನೋಡಿ, ಅಂದ್ರೆ ಅವ್ರ ಮಕ್ಳ ಕಾಲಕ್ಕೆ ಯಾವ ಥರ ಆಯ್ತು.
ಪಾಪ್ಯುಲೇಷನ್ ಜಾಸ್ತಿ ಆದಂಗೆ ಆದಂಗೆ ಏನಾಗುತ್ತೆ, ಮನೆಗಳು ಪ್ರತಿಯೊಬ್ಬರಿಗೂ ಈಗ ಮನುಷ್ಯಂಗೆ ಏನಪ್ಪ ಅಂದರೆ ಒಂದು ಬೇಸಿಕ್ ನೀಡ್ ಅದು.
ಒಂದು ಬೇಸಿಕ್ ನೀಡ್ ಅದು.
ಈಗ ಎಲ್ರಿಗೂ ಅಯ್ಯೋ ಎಷ್ಟು ದಿನ ಅಂತ ಬಾಡಿಗೆ ಮನೇಲಿ ಇರೋದು, ನಾವು ಒಂದು ಸ್ವಂತ ಮನೆ ಮಾಡ್ಕೊಬೇಕು, ಅಟ್ಲೀಸ್ಟ್ ಒಂದು ಸೈಟ್ ಇದ್ದರೆ ಇವತ್ತು ಕಟ್ಟೋಕ್ಕಾಗಲಿಲ್ವ, ಇನ್ನು 5 ವರ್ಷ ಬಿಟ್ಟು ಕಟ್ಟೋಣ, ಆ ಥರ ಮೈಂಡ್ಸೆಟ್ ಇದ್ದೇ ಇರುತ್ತೆ. ಈಗ ನಾವು ಸೈಟ್ ತೊಗೊಂಡು ಇಮಿಡಿಯೇಟಾಗಿ ಮನೆ ಕಟ್ತೀವಿ ಅಂತ ನಾವು ಅನ್ಕೊಂಡೇ ಇರಲಿಲ್ಲ, ಅನ್ಕೊಂಡಿಲ್ಲ.
ಅನ್ಕೊಂಡಿರ್ಲಿಲ್ಲ.
ನಾವು ಸೈಟ್ ತೊಗೊಂಡಿದ್ದು 8-10 ತಿಂಗಳಿಗೆಲ್ಲ ಮನೆಯನ್ನೇ ಸ್ಟಾರ್ಟ್ ಮಾಡಿಬಿಟ್ವಿ.
ಸೊ ಅದು ಟೈಮ್ ಬರಬೇಕು ಫ್ರೆಂಡ್ಸ್.
ಬರಬೇಕು.
ಇನ್ನೊಂದ್ಸಲ ಕೆಲವ್ರ ಲೈಫಲ್ಲಿ ಯಾವ ಥರ ಆಗುತ್ತೆ ಗೊತ್ತಾ, ದುಡ್ಡು ಇರುತ್ತೆ, ಭೂಮಿನೂ ಇರುತ್ತೆ, ಆದರೆ ಮನೆ ಕಟ್ಟೋ ಯೋಗ ಬಂದಿರಲ್ಲ. ಆ ಟೈಮ್ ಬರುತ್ತೆ, ಆ ಟೈಮಿಗೆ ನಾವು ಕಾಯ್ಬೇಕಷ್ಟೇ. ಆ ರೈಟ್ ಟೈಮಿಗೆ ನಾವು ಕಾಯಬೇಕು. ನಾನು ಹೇಳಿದ್ನಲ್ಲ, ಈ ಥರ ಸಣ್ಣ ಪುಟ್ಟದು ಅಮೌಂಟ್ ಸೇವಿಂಗ್ಸ್ ಮಾಡಿಕೊಂಡು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ, ಆ ಗೋಲ್ಡ್ನ ನಾವು ನೋಡಿ ಪ್ಲೆಡ್ಜ್ ಮಾಡಿ ಒಂದು ಭೂಮಿನ ತಗೊಂತೀವಿ ಅನ್ಕೊಳ್ಳಿ, ಆಮೇಲೆ ಒಂದಷ್ಟು ದಿನ ಇಂಟ್ರೆಸ್ಟ್ನ ಕಟ್ಟುತ್ತಾ ಇರ್ತೀವಿ, ಹಾಗೆ ಆ ಗೋಲ್ಡ್ನು ಕೂಡ ನಾವು ಬಿಡಿಸ್ಕೋಬೋದು. ಈ ಕಡೆ ಗೋಲ್ಡ್ ಇರುತ್ತೆ, ಭೂಮಿನೂ ಇರುತ್ತೆ. ಇದೊಂದು ಸಿಂಪಲ್, ಅಂದರೆ ನಾವು ನಮ್ಮ ಲೈಫಲ್ಲಿ ಫಾಲೋ ಮಾಡುವಂಥ ವಿಷಯ.
ನಮ್ಮ ಲೈಫಲ್ಲಿ ಆಗಿ
ಸೊ ಇದೊಂದು ನಿಮಗೆ ಒಂದು ನಮ್ಮ ಕಡೆಯಿಂದ ಟಿಪ್ಸ್ ಅಂತ ಹೇಳ್ಬೋದು, ಅಥವಾ ನಾವು ಫಾಲೋ ಮಾಡ್ತಿರುವಂಥ ಒಂದು ಪಾಲಿಸಿ ಅಂತ ಹೇಳ್ಬೋದು. ಸೊ ಆ ಥರ ಮಾಡಿ ಫ್ರೆಂಡ್ಸ್, ಎಷ್ಟಾಗುತ್ತೆ ಅಷ್ಟನ್ನ ಇನ್ವೆಸ್ಟ್ ಮಾಡಿ. ಅಟ್ಲೀಸ್ಟ್ ಎವ್ರಿ ಮಂತ್ ನಿಮಗೆ ಒಂದು 500 ಅಥವಾ 1000ನ ಗೋಲ್ಡ್ಗೆ ಅಂತ ಎತ್ತಿಡಿ.
ನಾನು ಹೇಳೋದೇನು ಗೊತ್ತಾ, ಈಗ ಒಬ್ಬರು ಮಿನಿಮಮ್ ಒಂದು 30,000 ರೂಪಾಯಿ ದಿನಕ್ಕೆ 1,000 ರೂಪಾಯಿ ಥರ ದುಡ್ದು ತಿಂಗ್ಳಿಗೆ 30,000 ರೂಪಾಯಿ ದುಡಿದ್ರೆ ರಮ್ಯ 12 ತಿಂಗಳಿಗೆ 3,60,000 ಆಯಿತು. ಸೊ ನೀವು ಅದೇ ಒಂದು ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ನೀವು ಏನು ಇನ್ವೆಸ್ಟ್ ಮಾಡಿರ್ತೀರಾ, ಒಂದು 3,60,000 ರೂಪಾಯಿ ನಾವಿಲ್ಲಿ ಕೆಲ್ಸಕ್ಕೆ ಹೋಗಿ ದುಡಿಬೇಕು 1,000 ರೂಪಾಯಿ ದಿನಕ್ಕೆ ಅಂತ ಅವರೇಜಲ್ಲಿ ದುಡಿದ್ರು. ಸೊ ನೀವು ಒಂದು ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದು ವರ್ಷ ವರ್ಷ ಸ್ವಲ್ಪ ಜಾಸ್ತಿ ಆಗ್ತಾ ಇರ್ತದೆ. ಈಗ ನಾವೊಬ್ಬರು ಆಫೀಸ್ಗೆ ಹೋಗಿ ಏನು ದುಡಿತಾ ಇರ್ತೀವಿ ಅದನ್ನೊಂದು ಸೈಟ್ ದುಡ್ಡು ಕೊಡ್ತಾ ಇರ್ತದೆ ನಿಮಗೆ. ಸೊ ಇದೊಂದು ಕ್ಯಾಲ್ಕುಲೇಷನ್.
ಹಾಗೇನೆ ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರ್ಬೋದು, ಈಗ ಇದು ಟ್ರೆಂಡ್ ಸ್ಯಾರಿ ತೊಗೊಂಡು ಬಂದ್ರೆ ರಮ್ಯಾ ಆಗಲೇ ಅಂತ ಅನ್ಕೋಬೇಡಿ. ನಾನು ಏನು ಮಾಡಲ್ಲ, ನಂಗೆ ಅಷ್ಟು ಸ್ಯಾರೀಸ್ ಬರ್ತಾ ಇರುತ್ತೆ. ಜಸ್ಟ್ ಇವತ್ತು ರಿಸೀವ್ ಆಗಿರುವಂಥದ್ದು, ಮತ್ತು ಮೋಸ್ಟ್ ಬ್ಯೂಟಿಫುಲ್ ಮತ್ತು ಟ್ರೆಂಡಿಂಗ್ ಅಂತ ಹೇಳ್ಬೋದು. ಕಟ್ ವರ್ಕ್ ಕೂಡ ಇದೆ, ಮತ್ತು ಎಂಬ್ರಾಯ್ಡ್ರಿ ಇದೆ. ಇದು ಬಂದು ಒಂಥರ ಮೆಜೆಂತಾ ಕಲರ್ ಅಂತ ಹೇಳ್ಬೋದು. ಈ ಸ್ಯಾರಿನ ನನಗೆ ಲಾಸ್ಟ್ ಟೈಮು ನನಗೆ ಸ್ಯಾರಿ ಕಳಿಸ್ಕೊಟ್ಟಿದ್ರಲ್ಲ, ದರ್ಶಿನಿ ಮೇಕಪ್ ಆರ್ಟಿಸ್ಟ್ ಅಂತ ಅಂದ್ಬಿಟ್ಟು KR ನಗರದವರು ಅಂತ ಹೇಳಿದ್ನಲ್ಲ, ಅವರೇನೆ ಕಳಿಸಿರೋದು ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿನ ಕೂಡ. ನೋಡಿ, ಸ್ಯಾರಿ ಕ್ವಾಲಿಟಿನೂ ಅಷ್ಟೇ, ಸೆಮಿ ಮೈಸೂರು ಕ್ರೇಪ್ ಸಿಲ್ಕು, ಮತ್ತು ಇದೆ ಅವ್ರ ಪೇಜಲ್ಲಿ ತುಂಬ.
ಆ್ಯಕ್ಚುಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಅನ್ಸುತ್ತೆ ಅವ್ರ ಹತ್ರ.
ಮತ್ತು ಇದು ನೋಡಿ, ಇದು ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ, ಮತ್ತು ಕಟ್ ವರ್ಕ್ ಬರುತ್ತೆ, ಬಾರ್ಡರ್ ಈ ಥರ ಬರುತ್ತೆ. ಸೊ
ಆ್ಯಕ್ಚುಲಿ ಇದು ಸೆಲೆಕ್ಟ್ ಮಾಡಿದ್ರೆ ನೀವು ಅವರೇ ರ್ಯಾಂಡಮಾಗಿ ಕಳಿಸಿರೋದ?
ಇಲ್ಲ, ಇದರಲ್ಲಿ ಕಲರ್ಸ್ ಇತ್ತು, ನಾನು ಈ ಕಲರ್ ಸೆಲೆಕ್ಟ್ ಮಾಡಿದೆ, ಪರ್ಟಿಕ್ಯುಲರ್ ಆಗಿ ಈ ಕಲರ್ ಬೇಕು ಅಂತ ಅಂದ್ಬಿಟ್ಟು.
ಹಾಂ ಹಾಂ ಹಾಂ
ಸೊ ಆಲ್ಮೋಸ್ಟ್ ರೆಡ್, ಪಿಂಕ್ ಇದೆಲ್ಲ. ಅಥರ್ವ ಒಂದು ನಿಮಿಷ ಇರು, ಬಾಯಿನೇ ಮುಚ್ಚಲ್ಲ, ನಾವು ಹೆಂಗೋ ಸ್ವಲ್ಪ ಹೇಳಿ ಹೇಳಿ ಅವಾಗವಾಗ ಅವ್ನು ಬಾಯಿ ಮುಚ್ಚಿಸ್ಬೇಕು. ಸೊ ಇದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇದು ತರಿಸ್ದೆ. ಸೊ ಅವ್ರ ಪೇಜ್ ಬಗ್ಗೆ ಹೇಳಿದ್ದೀನಿ, ಈಗ ಆಲ್ರೆಡಿ ಇನ್ಸ್ಟಾದಲ್ಲೂ ಕೂಡ ನಾನು ಕೊಲ್ಯಾಬ್ ಮಾಡಿದ್ದೀನಿ ಅವ್ರದ್ದು ಬೇರೆ ಬೇರೆ ಸ್ಯಾರೀಸ್ ಹಾಕ್ಕೊಂಡು. ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡಿ ಫ್ರೆಂಡ್ಸ್. ಈ ಥರದ್ದು ಯಾರು ಅಂದರೆ ಯಾರಾದರೂ ವೇರ್ ಮಾಡಿಲ್ಲ ಅಂತ ಅಂದರೆ ತರಿಸ್ಕೊಳ್ಳಿ ಈ ಥರದ್ದು.
ವೇರ್ ಮಾಡೋದ್ಮೇಲೆ ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ.
ಚೆನ್ನಾಗಿ ಕಾಣ ಅದು ವರ್ಕ್ ಇದು ಥರ ಡಿಫ್ರೆಂಟ್ ಆಗಿದೆ ನೋಡಿ.
ಹ್ಞೂ
ಇದು ಕಟ್ ವರ್ಕ್, ಇದು ಮಧ್ಯದಲ್ಲಿ ಚೆನ್ನಾಗಿದೆ.
ಹೌದು.
ಹಾಗೆ ಇನ್ನೊಂದು ಸ್ಯಾರಿ ಬಂದಿದೆ ಫ್ರೆಂಡ್ಸ್. ಇದು ಬಂದು ನೀವು ನೋಡಿರ್ತೀರ ರಾಮಾಚಾರಿ ಸೀರಿಯಲಲ್ಲಿ ಚಾರು ವೇರ್ ಮಾಡಿದ ಸ್ಯಾರಿ, ಅದೊಂಥರ ಟ್ರೆಂಡ್ ಕ್ರಿಯೇಟ್ ಮಾಡ್ತು ಅಂತಲೇ ಹೇಳ್ಬೋದು. ಸೊ ಆ ಥರದೊಂದು ಸ್ಯಾರಿನ ಕಳಿಸಿದ್ದಾರೆ. ಈ ಥರ ಸಿಂಪಲ್ ಸ್ಯಾರಿಗಳು ಈಗಂತೂ ಇತ್ತೀಚೆಗೆ ಈ ಮೈಸೂರು ಕ್ರೇಪ್ ಸ್ಯಾರಿನ ವೇರ್ ಮಾಡಿ, ಸೆಮಿ ಮೈಸೂರು ಕ್ರೇಪ್ ಸ್ಯಾರಿನ ವೇರ್ ಮಾಡಿ ಸ್ವಲ್ಪ ಬೋರ್ ಆಗಿದೆ. ಸೊ ಈ ಥರ ಫ್ಯಾನ್ಸಿ ಸ್ಯಾರೀಸ್ ಕೂಡ ಇಷ್ಟ ಆಗ್ತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಸೆಲೆಕ್ಟ್ ಮಾಡಿದ್ದೆ, ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಇದು ಒಂದು ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕು, ಸುಮಾರು ಇದೆ ಹೀಗೆ ಸ್ಟಿಚಿಂಗ್ ಮಾಡಿಸೋದು.
ಸೊ
ಆ್ಯಕ್ಚುಲಿ ರಮ್ಯಾಂಗೆ ಸೀರೆ ಬಂದಂಗೆ ಬಂದಂಗೆಲ್ಲ ನಾನು ಟೈಲರ್ ಅಂಗಡಿಗೆ ಹೋಗಿ.
ಆಮೇಲೆ ನನಗೆ ಕೆಲವ್ರು ಕಮೆಂಟ್ ಮಾಡ್ತಾರೆ ಏನಂತ ಗೊತ್ತಾ, ರಮ್ಯಾ ಬ್ಲೌಸ್ ಡಿಸೈನ್ ಬೇರೆ ಬೇರೆ ಥರ ಹೊಲ್ಸಿ ಅಂತ. ಫ್ರೆಂಡ್ಸ್, ಆ್ಯಕ್ಚುಲಾಗಿ ಏನು ಅಂತ ಅಂದರೆ, ಈಗ ಯಾವಾಗಲೂ ಒಂದೊಂದು ಒಂದೊಂದು ಸ್ಯಾರಿನ ತೊಗೊಂಡ್ರೆ ಹೌದಪ್ಪ ಬ್ಲೌಸ್ನ ಆ ಥರ ಹೊಲ್ಸ್ಬೇಕು ಈ ಥರ ಹೊಲ್ಸ್ಬೇಕು ಅಂತ ಅಂದ್ಬಿಟ್ಟು ಬರುತ್ತೆ ಮೈಂಡ್ಗೆ.
ಹಾಂ, ನಾನು
ತಿಂಗ್ಳಿಗೆ ಒಂದು 20-30 ಸೀರೆ ಬರುತ್ತೆ. ನನಗೆ ಬ್ಲೌಸ್ ಆ ಡಿಸೈನ್ ಈ ಡಿಸೈನ್ ಸೆಲೆಕ್ಟ್ ಮಾಡೋಷ್ಟು ಪೇಷನ್ಸ್ ಇರಲ್ಲ. ಮತ್ತೆ ಬ್ಯಾಕ್ ಟು ಬ್ಯಾಕ್ ಬರ್ತಿರುತ್ತೆ, ಡೈಲಿ ಒಂದೊಂದು ಕೊಲಾಬ್ರೇಷನ್ ಮಾಡ್ಬೇಕು ನಾನು.
ಈ ನಡುವೆ ರಮ್ಯಾ ನನ್ನ ಜೊತೆ ಹೊರಗಡೆ ಎಲ್ಲೂ ಬರ್ತಾ ಇಲ್ವಲ್ಲ, ನಾನು ಟೈಲರ್ ಅಂಕಲ್ಗೆ ಅದೇ ಹೇಳ್ತಿದ್ದೆ, ಅಂಕಲ್ ದಯವಿಟ್ಟು ನಮ್ಮ ಏರಿಯಾದಲ್ಲಿ ಒಂದು ಅಂಗಡಿ ಮಾಡ್ಕೊಂಬಿಡಿ, ನಾವು ಇಲ್ಲಿ ತನಕ ಬರೋಕ್ಕಾಗಲ್ಲ.
ಆಮೇಲೆ ನನ್ನ ಡಿಸೈನ್ ಏನಂತ ಸೆಲೆಕ್ಟ್ ಮಾಡ್ಲ, ಪೇಷನ್ಸ್ ಇರಲ್ಲ. ಪ್ರತಿಯೊಬ್ಬರು ಸ್ಯಾರಿ ಕಳ್ಸಿರ್ತಾರಲ್ವಾ, ಮೇಡಮ್ ಬೇಗ ಮಾಡ್ಕೊಡಿ ಬೇಗ ಮಾಡ್ಕೊಡಿ ಅಂತಿರ್ತಾರೆ. ನನಗೆ ಆಮೇಲೆ ಏನು ಹೇಳದ್ನಲ್ಲ, ಅವಾಗವಾಗ ಸ್ಯಾರಿ ಬಂದರೆ ಏನೋ ಆ ಡಿಸೈನ್ ಈ ಡಿಸೈನ್ ಅಂತ ಅಥರ್ವಾ ಅಂತ ನಾನು ಸೆಲೆಕ್ಟ್ ಮಾಡ್ಬೋದು.
ಸುಮ್ಮನೆ ಇರು,
ಇಷ್ಟೊಂದು ಸೀರೆ ಬರ್ತಿರುತ್ತೆ, ನನಗೂ ಸ್ಟಿಚ್ ಮಾಡಿಸಿ ಮಾಡಿಸಿ ಬೇಜಾರು, ಹೊಲ್ದ್ಕೊಡಿ ಅಂಕಲ್ ಅಂತ ಅಂದ್ಬಿಟ್ಟು ರೆಗ್ಯುಲರ್ ನಂದೊಂದು ಡಿಸೈನ್ ಇದೆ ಅವ್ರ ಹತ್ರ ಅಳತೆ ಬ್ಲೌಸ್ ಆಲ್ಮೋಸ್ಟ್ ಒಂದು 2 ವರ್ಷದಿಂದ ಅಲ್ಲೇ ಐತೆ, 2, 2.5.
ನಮಗೆ ಮೆಜರ್ಮೆಂಟದು ಒಂದು ಟೇಪೇ ಕೊಟ್ಬಿಟ್ಟಿದ್ದಾರೆ.
ಮನೆಗೆ ಒಂದೇನಾದ್ರು ನಾನು ಸ್ವಲ್ಪ ಈಗ ದಪ್ಪ ಆಗ್ಬಿಟ್ಟಿದ್ದೀನಿ. ಈಗ ರೀಸೆಂಟಾಗಿ ಏನಾಗ್ಬಿಡ್ತು ಅಂದರೆ, ಅವ್ರು ಆ್ಯಕ್ಚುಲಿ ನಾನು ಮುಂಚೆ ಕೊಟ್ಟಿದ್ದೀನಲ್ಲ ಅದೇ ಮೆಷರ್ಮೆಂಟಲ್ಲಿ ಹೊಲಿತವ್ರೆ, ಫುಲ್ಲು ಟೈಟ್ ಐತೈತೆ.
ಪ್ರೀವಿಯಸ್ ಬ್ಲೌಸ್ ಏನು ಕೊಟ್ಟಿದ್ರೆ ಅದರ ಪ್ರಕಾರ
ನಾನು ಅಂಕಲ್ ಏನಕ್ಕೆ ಅಂಕಲ್ ಇಷ್ಟು ಟೈಟ್ ಹೊಲಿತಾ ಇದ್ದೀರಾ ಮೇಡಮ್, ಇಲ್ಲ ನೀವು ದಪ್ಪ, ಇಲ್ಲ ಅಂಕಲ್ ನಾನು ಮೇಂಟೈನ್ ಮಾಡ್ತೀನಿ ಹಂಗೆ ಹಂಗೆ ನೋಡಿದ್ರೆ ವೆಯ್ಟ್ ಚೆಕ್ ಮಾಡ್ಕೊಂಡಾಗಲೇ ಗೊತ್ತಾಗಿದ್ದು ನಾನು ಇಷ್ಟರ ಮಟ್ಟಿಗೆ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ. ಒಂದು ಕಡೆ ಸ್ಯಾಟಿಸ್ಫ್ಯಾಕ್ಷನ್, ಚೆನ್ನಾಗಿ ಬಾಣಂತನ ಮಾಡ್ಕೊಂಡಿದ್ದೀನಿ, ಅಂದರೆ ದಪ್ಪ ಆಗಿದ್ದೀನಿ ಅಂತಂದರೆ ಚೆನ್ನಾಗಿ ತಿಂದಿದ್ದೀನಿ, ಚೆನ್ನಾಗಿ ಬಾಣಂತನ ಆಗಿದೆ ಅಂತ ಒಂದು ಕಡೆ ಖುಷಿ ಆದರೆ, ಇನ್ನೊಂದು ಕಡೆ ದಪ್ಪ ಏನೋ ಆಗ್ಬಿಡ್ತೀನಿ, ಆಮೇಲೆ ನಾನು ಸಣ್ಣ ಆಗೋದು ಹೆಂಗಪ್ಪ ಅಂತ ನನಗೆ ಯೋಚನೆ ಆಗ್ತಾ ಇರುತ್ತೆ, ಗೊತ್ತಿಲ್ಲ.
ನೀನೊಬ್ರದೇ ಅಲ್ಲ, ಎಲ್ರದ್ದು ಅದು ಯೋಚನೆ. ದಪ್ಪ ಆಗ್ಬಿಟ್ಟದು ಈಸಿನೇ, ಸಣ್ಣ ಆಗೋದು ಕಷ್ಟ ಅಂತ
ಮತ್ತೆ ಅಷ್ಟು ಅದು ಹೋಗ್ತಾ ಹೋಗ್ತಾ ಗೊತ್ತಿಲ್ಲ, ಚೆನ್ನಾಗಿ ತಿಂದು ತಿಂದು ಹಂಗೆ ಅದು ಪ್ರಾಕ್ಟೀಸ್ ಆಗ್ಬಿಡುತ್ತೆ. ಆ ಒಂದು ಡಯಟ್ ಮಾಡೋದು ಸ್ವಲ್ಪ ಕಷ್ಟ. ನವೀನ್ ಹೇಳ್ತಾರೆ ಯೋಚನೆ ಮಾಡಬೇಡ ಸುಮ್ಮನಿರೆ, ವರ್ಕ್ ಶುರು ಆದ್ಮೇಲೆ ನೀನು ಸಣ್ಣ ಆಗ್ತೀಯಾ, ಸ್ಟ್ರೆಸ್ಸು ಯಪ್ಪ.
ಹೇಳ್ಬೇಕಾದ್ರೆ ಹೇಳ್ತಾರಷ್ಟೇ. ಹಾಂ, ನೆನ್ನೆ ಹೇಳ್ತಾವ್ರೆ, ನೆನ್ನೆ ಅವ್ರ ಅಕ್ಕನ ಮನೆಗೆ ಇಂದ ಇದು ವೆಯ್ಟ್ ಮಿಷಿನ್ ತಂದಿದ್ರು, ಬುಕ್ ಮಾಡಿದ್ರು ಅವ್ರು, ಹೊಸದು ಬಂದಿತ್ತು. ಅದು ಚೆಕ್ ಮಾಡಿಕೊಂಡು ಏನು ಮಾಡಿದ್ರು, ಸ್ವಲ್ಪ ವೆಜ್
ಅದ್ರಲ್ಲಿ ನಾನು ಚೆಕ್ ಮಾಡ್ಕೊಂಡೆ ಸ್ವಲ್ಪ ವೆಯ್ಟ್ ಏನು ಈಗ ಒಂದು 15-20 ದಿನದಿಂದ ಏನು ಚೆಕ್ ಮಾಡ್ಕೊಂಡಿದ್ದೆ, ಅದಕ್ಕಿಂತ ಇನ್ನೂ ಅರ್ಧ ಕೆಜಿ ಜಾಸ್ತಿ ಆಗ್ಬಿಟ್ಟಿದ್ದೀನಿ.
ಅದೊಂದು ಡಬ್ಬಿ ನಿನ್ನ ನಾನು ನಾನ್ ವೆಜ್ ತಿನ್ನ, ಆ್ಯಕ್ಚುಲಿ ನೆನ್ನೆ ನಾನ್ ವೆಜ್ ತರಿಸಿದ್ದೆ, ಬೇಡ ಇನ್ಮೇಲೆ ತಿನ್ನಲ್ಲ ನಾನು, ಒಂದೊಂದೇ ಪೀಸ್ ಸಾಕು ಅಂದ್ಕೊಂಡು ಆಯಿತು. ನೆನ್ನೆ ತಿನ್ನಲಿಲ್ಲ ಆಯಿತು ಅಂದ್ಬಿಟ್ಟು ಇವತ್ತಾಗಲೇ ಮಧ್ಯಾಹ್ನ ನವೀನ್ ನಾನ್ ವೆಜ್ಜೇ
ಯಾಕೋ ನಾನ್ ವೆಜ್ ತಿನ್ಬೇಕನ್ನಿಸ್ತಿದೆ ಅಂತ ಇವರು ಈಗ ಆಲ್ರೆಡಿ ನಾನು ಹಂಗೆ ಅನ್ನೋದೇ ತಡ ಇವ್ರು ಆಲ್ರೆಡಿ ಹೋಗ್ಬಿಟ್ಟು ಚಿಕನ್ ತೊಗೊಂಡು ಬಂದ್ಬಿಟ್ಟವ್ರೆ.
ಇನ್ನೂ ತಂದಿಲ್ಲ, ಈಗ ಹಂಗೆ ಬಂದೆ, ಹೋಗ್ಬೇಕು.
ಈ ಇದು ಈಸ್ಕೊಳಕ್ ಹೋಗ್ತೀನಲ್ಲ ತರ್ತೀನಿ ಅಂದ್ರೆ ಈಗ ಆಲ್ರೆಡಿ ತಗೊಬರೋದಕ್ಕೆ ಹೋಗ್ತಾರೆ.
ಹ್ಞೂ
ಈಗ ರಾತ್ರಿಗೆ ನಮ್ಮನೆ ಚಿಕನ್ ಏನೆ ಬಿರಿಯಾನಿ, ಇವ್ರಿಗೂ ಇಷ್ಟ ಬಿರಿಯಾನಿ, ಎಲ್ಲರಿಗೂ ಇಷ್ಟ.
ಬೇರೆ
ಯಾಕೋ ನಾನ್ ವೆಜ್ ತಿನ್ಬೇಕಂತ ನಿನ್ನೆ ತಾನೇ ಅಂದೆ ನಾನು ತಿನ್ನಲ್ಲ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಟ್ಬಿಟ್ಟು ಇವತ್ತಾಗ್ಲೇ ಕ್ರೇವಿಂಗ್ಸ್ ಆಗ್ತಿದೆ, ಓ ಇಲ್ಲ ನಾನ್ ವೆಜ್ ಬೇಕು.
ಏನು ಗೊತ್ತಾ, ಕಾಮನ್ ಆಗಿ ಈಗ ನಾವು ಚಳಿಗಾಲದಲ್ಲಿ ಜಾಸ್ತಿ ತಿಂತಾ ಇದ್ವಿ, ಏ ಚಳಿಯಪ್ಪ ಏನಾದ್ರು ಸೈಡ್ಸ್ ಇರಬೇಕು, ಬಿರಿಯಾನಿನೇ ಮಾಡ್ಕೊಬೋಣ ಅಂತ.
ಈ ಸಮ್ಮರಲ್ಲೂ ಬಿಡ್ತಾರೆ.
ಈ ಸಮ್ಮರಲ್ಲೂ ಬಿಡ್ತಾ ಇಲ್ಲ.
ಹಾಗೆ ಫ್ರೆಂಡ್ಸ್, ಇವತ್ತು ನಮ್ಮ ಅಕ್ಕನ ಬರ್ಡೇ. ಪ್ರತಿ ವರ್ಷ ಏನಂದ್ರೆ ಎಲ್ಲರೂ ಒಂದ್ ಕಡೆ ಸೇರ್ತಾ ಇದ್ವಿ ಯಾರ್ದಾದ್ರು ಬರ್ಡೇ ಅಂತ ಅಂದ್ರೆ. ಲಾಸ್ಟ್ ಇಯರ್ ನನ್ಗೆ ಅವಳದು ಏಜ್ ಏನಿರುತ್ತೆ,
Happy birthday, mummy.
ಮಮ್ಮಿದಲ್ಲ, ದೊಡ್ಡಮ್ಮಂದು.
ನಂದಲ್ಲ ಸೌಮ್ಯ ಮಮ್ಮಿದು, ಅವನು ಎಲ್ರಿಗೂ ಬರ್ಡೇ ಅಂದ್ರೆ ಸಾಕು ಎಲ್ರಿಗೂ ವಿಶ್ ಮಾಡ್ತಾನೆ.
ಲಾಸ್ಟ್ ಇಯರ್ ಅವಳ ಬರ್ಡೇಲಿ ಯಾವ ಥರ ಪ್ಲ್ಯಾನ್ ಮಾಡಿದ್ದೆ ಅಂದರೆ, ಅವಳ ಏಜ್ ಏನಿರುತ್ತೆ ಅಷ್ಟು ಗಿಫ್ಟ್ ಕೊಡಬೇಕು ಅಂದ್ಬಿಟ್ಟು ಸರ್ಪ್ರೈಸಾಗಿ ಏನೇನೋ ಎಲ್ಲ ಮಾಡಿದ್ವಿ.
ಈ ಸಲ ರಮ್ಯಾ ಮನೆಯಿಂದ ಆಚೆ ಹೋಗಂಗಿಲ್ಲ.
ಈ ಸಲ ನಾನು ಎಲ್ಲೂ ಹೋಗಂಗಿಲ್ಲ, ಆದರೆ ನಾನು ಸ್ವಲ್ಪ ಪರ್ಸ್ನಲ್ ಕೆಲಸಕ್ಕೆ ಬ್ಯಾಂಕಿಗೆ ಹೋಗ್ಬೇಕಿತ್ತು. ಹಾಗೆ ಹೋಗ್ಬಿಟ್ಟು ಬರ್ತಾ ನನಗೆ ಅಕ್ಕನಿಗೆ ಏನಾದರೂ ಡ್ರೆಸ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಡ್ರೆಸ್ ತೊಗೊಂಡು ಬಂದೆ.
ಒಂದು ಆಗಸ್ಟ್.
ಅದನ್ನ ತೋರಿಸ್ತೀನಿ. ಅವಳು ಕೊಡೋದಕ್ಕೂ ಕೂಡ ಹೋಗಿಲ್ಲ. ಬರ್ಡೇ ಕಾಲ್ ಮಾಡಿ ವಿಶ್ ಮಾಡಿದೆ. ಯೂಶಲಿ ಅವರೇ ಈ ಕಡೆ ಬರ್ತಾ ಇದ್ರು, ಇಲ್ಲ ನಾವಾದರೂ ಆ ಕಡೆ ಹೋಗ್ತಾ ಇದ್ವಿ. ಸೊ ಇದು ನೋಡ್ತಾ ಇದ್ರಲ್ಲ, ಈ ಡ್ರೆಸ್ನ ತಗೊಂಡು ಬಂದಿದ್ದೀನಿ. ಇದು 3/4 ಸ್ಲೀವ್ ಬರುತ್ತೆ.
ಪಾಪ ಕಲರ್ ಚೆನ್ನಾಗೈತೆ.
ಚೆನ್ನಾಯ್ತಾ?
ಪರ್ಪಲ್ ಕಲರ್ ಚೆನ್ನಾಗಿದೆ ಅಂತೆ.
ಆ್ಯಂಡ್ ನೋಡಿ, ಇದು ಫುಲ್ ವರ್ಕ್ ಬರುತ್ತೆ, ಗ್ರ್ಯಾಂಡ್ ಡ್ರೆಸ್, ಅಂಬ್ರೆಲಾ ಬರುತ್ತೆ ಇದು ಫುಲ್ಲು.
ಕೊಡಿ ಇಲ್ಲಿ, ನಾ ಇಟ್ಕೋತೀನಿ, ಅಲ್ಲಿಂದ ತೋರಿಸಿ ನೀನು ಮೇಲ್ಗಡೆ.
ಇದು ಫುಲ್ಲು ವರ್ಕ್ ಬರುತ್ತೆ. ಆ್ಯಂಡ್ ಈ ಕಲರ್ ತುಂಬ ಅಟ್ರಾಕ್ಟ್ ಆಗುತ್ತೆ. ನನಗೂ ಇದೇ ಇದರಲ್ಲಿ ನಾನು ಕೇಳಿದೆ, ಇನ್ನೊಂದು ಪೀಸ್ ಇದೆಯಾ, ಇಬ್ಬರು ಒಟ್ಟಿಗೆ ತೊಗೊಬಿಡೋಣ ಅಂತ ಅಂದ್ಬಿಟ್ಟು. ಅದಿಲ್ಲ, ಇನ್ನೊಂದು 3-4 ಡೇಸ್ ಬರುತ್ತೆ ಅಂತ ಅಂದರು. ಹಾಗಾಗಿ ಆಯಿತು, ಈಗ ಅವಳ ಬರ್ಡೇ ಇದೆ ಅಲ್ವಾ, ಫಸ್ಟ್ ಅವಳಿಗೆ ಕೊಡಿಸ್ಬಿಡೋಣ, ನಾನು ಆಮೇಲೆ ತೊಗೊಳೋಣ. ಇರು ಮಗನೇ.
ನಿಂದು ಎಕ್ಸಾಮ್ ಪ್ಯಾಡ್ ಅದು ಅಂತ ಗೊತ್ತು. ಹಾಂ,
ಸೊ ಅವಳಿಗೆ ಅಂತ ಈ ಡ್ರೆಸ್ ತೊಗೊಂಡು ಬಂದೆ. ಕೊಡೋದಿಕ್ಕೂ ಹೋಗಿಲ್ಲ. ಫ್ರೀ ಆದರೆ ಬಾ ಅಂತ ಹೇಳಿದೆ. ಅವಳು ಏನು ಮಾಡ್ತಾಳೋ ಗೊತ್ತಿಲ್ಲ. ಇಲ್ಲ ಅಂದರೆ ಬರ್ತಾರೆ.
ಇರು ಪಾಪ, ಆಯಿತು, ಅದು ಮಾಡಬಾರ್ದು.
ಅವಳು ಫ್ರೀ ಆದಾಗ ನಾಳೆ ನಾಡ್ದು ಬರ್ತಾಳಲ್ಲ, ಆವಾಗಲೇ ಕೊಡೋಣ ಅಂತ. ಹಾಗೆಯೇ ದುಪ್ಪಟ್ಟ ಬಂದು ಈ ಥರ ಬರುತ್ತೆ. ಚೆನ್ನಾಗಿದೆ, ಫುಲ್ಲು ಗ್ರ್ಯಾಂಡಾಗಿರುತ್ತೆ ಹಾಕೊಂಡ್ರೆ ಅದನ್ನ ಫುಲ್ಲು. ನಂಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ಇನ್ನೊಂದು ಪೀಸ್ ಕೇಳಿದೆ, ಇರಲಿಲ್ಲ.
ಆ್ಯಕ್ಚುಲಿ ಪೇಮೆಂಟು ಮಾಡ್ಬಿಟ್ಟು ಬಂದ್ಬಿಟ್ಟಿದ್ದಾರೆ ನಮ್ಮ ಹಸ್ಬೆಂಡ್ ಬರ್ತಾರೆ ಕೊಟ್ಟು ಕಳಿಸಿ ಅಂತ.
ಹಾಂ, ಇನ್ನೊಂದು 2-3 ಡೇಸ್ ಬರುತ್ತೆ ಮೇಡಮ್ ಅಂತಂದರು. ಅದಕ್ಕೆ ಒಟ್ಟಿಗೆ ಎರಡು ಡ್ರೆಸ್ಸಿಗೂ ಪೇ ಮಾಡಿ ಬಂದಿದ್ದೀನಿ. ಅದು ನಾನು ಇಸ್ಕೊಬೇಕು. ಸೊ ಇಬ್ರದ್ದು ಒಂದೇ ಥರ ಇರಲಿ. ನಂಗೆ ಇಷ್ಟ ಆಯಿತು ಇದು. ಅದಕ್ಕೆ ಅವಳಿಗೆ ನನ್ನ ಕಡೆಯಿಂದ ಗಿಫ್ಟ್ ಈ ಡ್ರೆಸ್.
ಲಾಸ್ಟ್ ಟೈಮು ಅವ್ರದ್ದು ಏಜ್ ಎಷ್ಟಿದೆ ಅಷ್ಟು ಕೊಟ್ಟಿದ್ರಿ, ಈ ಸಲ ಒಂದೇ ಒಂದು ಗಿಫ್ಟು.
ಅಂದರೆ ನಾನೇನು ಇದು ಮಾಡೋದಕ್ಕಾಗಲಿಲ್ವಲ್ಲ. ಸೊ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ.
ಇನ್ನು ಮುಂದೆ ಸ್ಟಾರ್ಟ್ ಅಲ್ವಾ ಬರ್ಡೇಗಳು?
ಒಬ್ರದ್ದಾದ್ಮೇಲೆ ಒಬ್ರದ್ದು ಬರ್ತಾ ಇರುತ್ತೆ. ನೆಕ್ಸ್ಟ್ ಬರ್ಡೇ ಇರೋದು ಚಿಂಟುದು, ನೆಕ್ಸ್ಟ್ ಮಂತ್ ಇದೆ.
ಫೋರ್ತ್
ಅದಾದಮೇಲೆ ನೆಕ್ಸ್ಟು ಅವ್ರದ್ದು ಆ್ಯನಿವರ್ಸರಿ ಬರುತ್ತೆ.
ಆ್ಯನಿವರ್ಸರಿ ಅವ್ರದ್ದು 24th.
ಆಮೇಲೆ ನೆಕ್ಸ್ಟು ಜೂನಲ್ಲಿ ನನ್ನ ಬರ್ಡೇ ಬರುತ್ತೆ, ನಮ್ಮ ಆ್ಯನಿವರ್ಸರಿ ಬರುತ್ತೆ, ಜೀವಿತದ ಬರ್ಡೇ ಬರುತ್ತೆ.
ಜೀವಿತದ ಫಸ್ಟು.
ಇನ್ನು ಹೋಗ್ತಾ ಇರುತ್ತೆ, ಒಬ್ರದ್ದಾದ್ಮೇಲೆ ಒಬ್ರದ್ದು ಬರ್ತಾ ಇರುತ್ತೆ. ಆರ್ಯನ್, ಆರ್ಯನ್,
ಮೊನ್ನೆ ಒಂದಿನ ಉಗುರು ಕಟ್ ಮಾಡೋದು ಲೇಟಾಗಿತ್ತು ನೋಡಿರಲಿಲ್ಲ, ಮಾರ್ಕ್ ಹಾಕೊಂಡವನೆ.
ನೇಲ್ಸ್ ಬೇಗ ಗ್ರೋತ್ ಆಗ್ಬಿಡುತ್ತೆ ಇವಾಗ.
ಗ್ರೋತ್ ಆಗಿಬಿಡುತ್ತೆ. ಅದರಲ್ಲೂ ರಮ್ಯಾ ಎದುರ್ಕೋತೀಯ ನೈಲ್ಸ್ ಕಟ್ ಮಾಡೋದಕ್ಕೆ.
ಅದು ಕಣ್ಣು ಕಾಯ ಐತೆ.
ನಾನು ಭಯ ಪಡ್ತೀನಪ್ಪ.
ಮಮ್ಮಿ, ತಮ್ಮ ಪಾಪು ಕಾಯ.
ಹಾಂ, ಗಾಯ ಮಾಡ್ಕೊಂಡವನೇ ನೋಡು, ನೇಲ್ಸ್ ಇದು ಮಾಡ್ಕೊಂಡು.
ಭಯ ಮಾಡ್ಕೊಂಡು ಅವನು.
Naveen ಚಿಕನ್ ತೊಗೊಂಡು ಬರ್ತೀನಿ ಅಂತಂದ್ರಲ್ಲ, ತೊಗೊಂಡು ಹೋಗಿ ಬಂದರು. ಈಗ ಅಮ್ಮ ಬಿರಿಯಾನಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಶಿವು ಇನ್ನೂ ಡ್ಯೂಟಿಯಿಂದ ಬಂದಿರಲಿಲ್ಲ. ಅವ್ನು ಬರೋ ಟೈಮ್ಗೆ ಬಿಸಿ ಬಿಸಿಯಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಅಮ್ಮ ಕರೆಕ್ಟಾಗಿ ಟೈಮ್ ನೋಡ್ಕೊಂಡು ಮಾಡ್ತಾಯಿದ್ರು. ಇನ್ನು ಶಿವು ಡ್ಯೂಟಿಯಿಂದ ಬಂದಮೇಲೆ ಈಗಂತೂ IPL ಶುರುವಾಗಿದೆ. ನಮ್ಮನೇಲಂತೂ IPL ಹಾಕ್ಕೊಂಡ್ಬಿಟ್ರೆ ಇನ್ನು ಬೇರೆ ಏನೂ ಹಾಕೋದೇ ಇಲ್ಲ. ನವೀನ್ ಮತ್ತು ಶಿವು ಇಬ್ಬರು TV ಮುಂದೆ ಕೂತ್ಕೊಂಡಿರ್ತಾರೆ IPL ನೋಡಿಕೊಂಡು.
ಬೇರೆ ಏನು ಸೀರಿಯಲ್ ಅದೆಲ್ಲ ಇವಾಗ ಸದ್ಯಕ್ಕೆ ನೋಡೋ ಹಾಗಿಲ್ಲ, ಇವರು ಯಾವಾಗಲೂ IPL ನೋಡ್ತಿರ್ತಾರಲ್ಲ. ಸೊ ಈ ಫ್ಯಾಮಿಲಿ ಫೋಟೋ ನೀವು ನೋಡ್ತಾ ಇರ್ಬೋದು, ವಾಲ್ಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ನಂಗಂತೂ ತುಂಬ ಇಷ್ಟ ಆಗ್ತಿರುತ್ತೆ, ನಾನು ಹಾಲಲ್ಲಿ ಕುತ್ಕೊಂಡಾಗೆಲ್ಲ ನೋಡ್ತಾ ಇರ್ತೀನಿ. ಹಾಗೆ ಡ್ಯಾಡಿ ಕೂಡ ತುಂಬ ನೆನಪಾಗ್ತಾ ಇರ್ತಾರೆ, ಮಿಸ್ ಮಾಡ್ಕೊತಿರ್ತೀವಿ. ಇನ್ನು ನಾಳೆ ಬಂದು RCB ಮತ್ತು CSKದು ಮ್ಯಾಚ್ ಇದೆ. ಅದಂತೂ ಎಲ್ಲರೂ ಕಾಯ್ತಾ ಇದ್ದಾರೆ. ನಾಳೆ ನೋಡಬೇಕು. ನಮ್ಮನೇಲಂತೂ ಫುಲ್ ಕ್ಯೂರಿಯಾಸಿಟಿಯಿಂದ ಒಳ್ಳೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಥರ ಕುತ್ಕೊಂಡು ನೋಡೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಈವ್ನಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಎಲ್ಲ ಅಡುಗೆ ಎಲ್ಲ ಆಯಿತು, ಎಲ್ಲರೂ ಊಟ ಮಾಡಿ ಮ್ಯಾಚ್ ನೋಡ್ತಾ ಊಟ ಮಾಡಿಕೊಂಡು ಕುತ್ಕೊಂಡಿದ್ವಿ. ಸೊ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.